ನಮಸ್ಕಾರ ಎಲ್ರಿಗೂ, Vijayapura aduge manege ಸ್ವಾಗತ. ಬರ್ರಿ, ಇವತ್ತು ನಾನು ನಿಮಗೆ ರೆಸ್ಟೋರೆಂಟ್ದಾಗ ಮತ್ತು ದಾಬಾಗಳಲ್ಲಿ ಸಿಗ್ತೈತೆ ನೋಡ್ರಿ, ಸೇಮ್ ಅದೇ ರುಚಿನಾಗ kaju paneer masala ಮನ್ಯಾಗನ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಾರ್ದೆ ಹಾಗೆ ನೋಡ್ಲಾತಿದ್ರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನು ಪ್ರೆಸ್ ಮಾಡಿರಿ. ಪನೀರನ್ನು ಮನ್ಯಾಗ ಹೆಂಗೆ ಮಾಡೋದು ಅಂತ ಇದ್ರ ಹಿಂದಿನ ವೀಡಿಯೋದಾಗ ತೋರಿಸೀನಿ. ನೀವು ಇನ್ನೂ ಆ ವಿಡಿಯೋನ ನೋಡಿಲ್ಲ ಅಂತಂದ್ರೆ ಅದ್ರ ಲಿಂಕನ್ನು ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ ರೀ, ಒಂದು ಸತಿ ಹೋಗಿ ಆ ವಿಡಿಯೋನ ನೋಡಿರಿ. ಬರ್ರಿ, ಈಗ ಹೆಂಗೆ ಮಾಡೋದು ಅಂತ ನೋಡೋಣ. ನೋಡಿರಿ, ಮೊದಲಿಗೆ ಒಂದು ಕಡಾಯಿನ ಕಾಯಕ್ಕಿಟ್ಟೀನಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಆಗಷ್ಟು ತುಪ್ಪನ ಹಾಕ್ಕೊಂಡೀನಿ ರೀ. ತುಪ್ಪ ಚಲೋ ತಂಗೆ ಕಾದ್ಮೇಲೆ ಒಂದು 10ರಿಂದ 15 ಗೋಡಂಬಿ ಪೀಸ್ಗಳನ್ನು ಹಾಕಿ ಈ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಷ್ಟೊತ್ತನ ಫ್ರೈ ಮಾಡ್ಕೋಬೇಕಾಗ್ತೈತ್ರಿ. ನೋಡಿರಿ, ಈ ಥರ ಆದರೆ ಸಾಕು. ಈಗ ಇದನ್ನು ತೆಗೆದು ಸೈಡಕ್ಕೆ ಎತ್ತಿಟ್ಕೊಳ್ತೀನಿ. ಈಗ ಮತ್ತೆ ಅದೇ ಕಡಾಯಿಗೆ ಪನೀರನ್ನು ಹಾಕಿ 1-2 ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈ ಪನೀರ್ದು ಅಷ್ಟೇ ಕಲರ್ ಚೇಂಜ್ ಆಗಬೇಕು ಸ್ವಲ್ಪ, ಅಷ್ಟೊತ್ತನ ಫ್ರೈ ಮಾಡ್ಕೋಬೇಕಾಗ್ತೈತ್ರಿ. ನೋಡಿರಿ, ಪನೀರ್ದು ಈ ಥರ ಕಲರ್ ಚೇಂಜ್ ಆಗಬೇಕು, ಅಷ್ಟೊತ್ತನ ನಾವು ಫ್ರೈ ಮಾಡ್ಕೋಬೇಕಾಗ್ತೈತಿ. ಈಗ ಈ ಪನ್ನೀರೆಲ್ಲ ಚಲೋ ತಂಗೆ ಫ್ರೈ ಆಗ್ಯಾವು. ಈಗ ಇವುಗಳನ್ನು ಕೂಡ ಒಂದು ಪ್ಲೇಟ್ನಾಗ ಹಾಕಿ ಸೈಡಕ್ಕೆ ಎತ್ತಿಟ್ಕೋತೀನಿ ರೀ. ಈಗ ಮತ್ತೆ ಅದೇ ಕಡಾಯಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಚಲೋ ತಂಗೆ ಕಾದ್ಮೇಲೆ ಒಂದು ಗೆಡ್ಡೆ ಆಗಷ್ಟು ಬೆಳ್ಳುಳ್ಳಿ ಮತ್ತು 1 ಇಂಚಾಗಷ್ಟು ಶುಂಠಿನ ಹಾಕೋತೀನಿ ನೋಡಿರಿ. ಒಂದು 2ರಿಂದ 3 ಹಸೆ ಮೆಣಸಿನ್ಕಾಯಿನ ಈ ಥರ ಉದ್ದಕ್ಕೆ ಸೀಳಿ ಹಾಕೋತೀನಿ ನೋಡಿರಿ. ಇವೆಲ್ಲನೂ 1 ನಿಮಿಷದವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಎಲ್ಲ ಚಲೋ ತಂಗೆ ಫ್ರೈ ಆದಮೇಲೆ ಒಂದು 2ರಿಂದ 3 ಉಳ್ಳಾಗಡ್ಡಿನ ಉದ್ದುದ್ದಾಗಿ ಕಟ್ ಮಾಡಿ ಹಾಕೋತೀನಿ ನೋಡಿರಿ. ನೋಡಿರಿ, ಈ ಉಳ್ಳಾಗಡ್ಡಿನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಮತ್ತೆ ಒಂದು 7ರಿಂದ 8 ಪೀಸ್ ಆಗಷ್ಟು ಗೋಡಂಬಿನ ಹಾಕೋತೀನಿ ನೋಡಿರಿ. ನೋಡಿರಿ, ಈ ಥರ ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ 2 ಟೊಮ್ಯಾಟೊನ ಹಾಕೋತೀನಿ ರೀ. ನೋಡಿರಿ, ಈಗ ಎಲ್ಲನೂ ಒಂದ್ಸತಿ ಚಲೋ ತಂಗೆ ಮಿಕ್ಸ್ ಮಾಡಿ ಇದ್ರ ಮೇಲೆ ಒಂದು ಮುಚ್ಚಳನ ಮುಚ್ಚಿ ಇದನ್ನ ಒಂದು 2 ನಿಮಿಷ ಕುದಿಲಕ್ಕ ಬಿಡ್ತೀನಿ ರೀ. ನೋಡಿರಿ, ಮಧ್ಯದಲ್ಲಿ ಅಂದರೆ 1 ನಿಮಿಷ ಆದಮೇಲೆ ಈ ಥರ ತೆಗೆದು ಎಲ್ಲನೂ ಮತ್ತೆ ಒಂದು ಸತಿ ಚಲೋ ತಂಗೆ ಕೈ ಆಡಿಸಿ ಮತ್ತೆ ಮುಚ್ಚಳನ ಮುಚ್ಚಿ ಮತ್ತೆ 1 ನಿಮಿಷದವರೆಗೂ ಇದನ್ನು ಕುದಿಲಕ್ಕ ಬಿಡ್ಬೇಕ್ರಿ. ನೋಡಿರಿ, ಈಗ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಚೆಂದಂಗೆ ಮೆತ್ತಗಾಗ್ಯಾವು. ಈಗ ಇದಕ್ಕೆ 1 ಕಪ್ ಆಗೋಷ್ಟು ಪುದೀನಾನ ಹಾಕೋತೀನಿ ರೀ. ಮತ್ತು 1 ಕಪ್ ಆಗೋಷ್ಟು ಕೊತ್ತಂಬರಿನೂ ಹಾಕೋತೀನಿ ನೋಡಿರಿ. ಈಗ ಎಲ್ಲನೂ ಚಲೋ ತಂಗೆ ಬಾಡಿಸ್ಕೋತೀನಿ ರೀ. ನೋಡಿರಿ, ಪುದೀನ ಕೊತ್ತಂಬರಿ ಹಸಿ ಸ್ಮೆಲ್ ಹೋಗೋ ತನಕ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಈಗ ಎಲ್ಲ ಚಲೋ ತಂಗೆ ಫ್ರೈ ಆಗ್ಯಾವು. ಈಗ ನಾನು ಸ್ಟೋವ್ನ ಆಫ್ ಮಾಡಿ ಇದನ್ನು ತಣ್ಣಗಾಗಕ್ಕೆ ಬಿಡ್ತೀನಿ ರೀ. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಈ ಎಲ್ಲ ಪದಾರ್ಥಗಳನ್ನು ಹಾಕೋತೀನಿ ನೋಡಿರಿ. ನೋಡಿರಿ, ಇದನ್ನೆಲ್ಲನೂ ಹಾಕಿ ಇದನ್ನು ಅಗದಿ ಸಣ್ಣದಂಗೆ ಪೇಸ್ಟ್ ಥರ ರುಬ್ಕೊಂಡು ಬರ್ಬೇಕ್ರಿ. ಇಲ್ಲಿ ತೋರ್ಸಕತ್ತೀನಿ ನೋಡಿರಿ, ಈ ಥರ ರೆಡಿ ಆಗಬೇಕು. ಈಗ ಮತ್ತು ಅದ ಕಡಾಯಿಗೆ ಮತ್ತು 2ರಿಂದ 3 ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಚಲೋ ತಂಗೆ ಕಾದಬೇಕು. ಮತ್ತು 1 ಟೇಬಲ್ ಸ್ಪೂನ್ ಆಗಷ್ಟು ತುಪ್ಪನೂ ಹಾಕೋತೀನಿ. ಎಣ್ಣೆ ಚಲೋ ತಂಗೆ ಕಾದ್ಮೇಲೆ ಒಂದು ಪಲಾವ್ ಎಲೆ, 1 ಇಂಚಷ್ಟು ಚಕ್ಕೆ, 1 ಏಲಕ್ಕಿ, ಒಂದು 4 ಮೆಣಸಿನಕಾಳು, ಒಂದು 4 ಲವಂಗ, ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕಿ ಒಂದು 30 ಸೆಕೆಂಡ್ವರೆಗೂ ಫ್ರೈ ಮಾಡ್ಕೋತೀನಿ ನೋಡಿರಿ. ಈಗ ಇದಕ್ಕೆ ಒಂದು ಕಡ್ಡಿ ಆಗಷ್ಟು ಕರಿಬೇವನ್ನ ಹಾಕೋತೀನಿ ರೀ. ಕರಿಬೇವನು ಚಲೋ ತಂಗೆ ಫ್ರೈ ಆದಮೇಲೆ ಈ ರುಬ್ಬಿಟ್ಕೊಂಡಿರುವಂಥ ಪೇಸ್ಟ್ನ ಹಾಕೋತೀನಿ ನೋಡಿರಿ. ನೋಡಿರಿ, ಎಲ್ಲನೂ ಹಾಕಿ ಇದನ್ನು ಒಂದು 2 ನಿಮಿಷ ಚಲೋ ತಂಗೆ ತಿರುವಾಡ್ಬೇಕ್ರಿ. ನೋಡಿರಿ, ಹಿಂಗೆ ಎಲ್ಲ ಚೆಂದಂಗೆ ಮಿಕ್ಸ್ ಆದಮೇಲೆ ಈಗ ಇದು ಅದೇ ಮಿಕ್ಸಿ ಜಾರಿಗೆ 1 ಕಪ್ ಆಗಷ್ಟು ನೀರನ್ನ ಹಾಕೋತೀನಿ ನೋಡಿರಿ. ಅಂದರೆ ನಿಮ್ಗೆ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿ ಒಳಗೆ ಬೇಕು ನೋಡ್ಕೊಂಡು ನೀರನ್ನ ಹಾಕೋರಿ. ಈಗ ಎಲ್ಲನೂ ಒಂದು ಸತಿ ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ಇದ್ರ ಮೇಲೆ ಮುಚ್ಚಳನ ಮುಚ್ಚಿ ಇದನ್ನು ಒಂದು 2 ನಿಮಿಷ ಕುದಿಲಕ್ಕ ಬಿಡ್ತೀನಿ ರೀ. ನೋಡಿರಿ, ಈ ಥರ ಎಣ್ಣೆ ಬಿಡ್ಬೇಕು ಮ್ಯಾಲೆ ಅಷ್ಟೊತ್ತನ ನಾವು ಕುದಿಸ್ಕೋಬೇಕಾಗ್ತೈತಿ. ಅಂದರೆ ಗ್ರೇವಿ ಟೇಸ್ಟ್ ಚಲೋ ಆಗ್ತೈತಿ ರೀ. ಈಗ ಇದಕ್ಕೆ ಮೇನಾಗಿ 1 ಕಪ್ ಆಗಷ್ಟು ಮೊಸರನ್ನು ಹಾಕೋತೀನಿ ನೋಡಿರಿ. ನೋಡಿರಿ, ಈ ಥರ ಮೊಸರೆಲ್ಲ ಹಾಕಿ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು. 2 ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ, 1 ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ, 2 ಟೇಬಲ್ ಸ್ಪೂನ್ ಆಗುವಷ್ಟು ಎಗ್ ಕರಿ ಮಸಾಲಾನ ಹಾಕೊಳಕತ್ತೀನಿ ರೀ. ಇದ್ರೆ ಹಾಕೋರಿಗೆ ಎಗ್ ಕರಿ ಮಸಾಲ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಕಾಳು ಮೆಣಸಿನ ಪುಡಿನೂ ಹಾಕೋತೀನಿ ನೋಡಿರಿ. ಈಗ ಎಲ್ಲನೂ ಚಲೋ ತಂಗೆ ಮಿಕ್ಸ್ ಮಾಡಿ ಇದ್ರ ಮೇಲೆ ಮುಚ್ಚಳ ಮುಚ್ಚಿ 1 ನಿಮಿಷದವರೆಗೂ ಇದನ್ನು ಕುದಿಸ್ಕೋತೀನಿ ರೀ. ನೋಡಿರಿ, ಈಗ ಚಲೋ ತಂಗೆ ಕುದ್ದೈತಿ. ಈಗ ಇದಕ್ಕೆ ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗಷ್ಟು ಫ್ರೆಶ್ ಆಗಿರೋ ಹಾಲಿನ ಕೆನಿನ ಚಲೋ ತಂಗೆ ಬೀಟ್ ಮಾಡಿ ಹಾಕೋತೀನಿ ನೋಡಿರಿ. ಈ ಹಾಲಿನ ಕೆನೆ ಹಾಕೋದ್ರಿಂದ ಟೇಸ್ಟ್ ಅಂತೂ ಮಸ್ತ್ ಆತೈತಿ ನೋಡಿರಿ. ಈಗ ಎಲ್ಲನೂ ಚಲೋ ತಂಗೆ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಈ ಥರ ಎಲ್ಲ ಚಲೋ ತಂಗೆ ಮಿಕ್ಸ್ ಆದಮೇಲೆ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ನೋಡಿರಿ. ಮತ್ತೆ ಒಂದು ಸತಿ ಚೆಂದಂಗೆ ಮಿಕ್ಸ್ ಮಾಡಿಕೊಂಡು ಈಗ ಹುರಿದಿಟ್ಕೊಂಡಿರುವಂಥ ಗೋಡಂಬಿ ಮತ್ತು ಹುರಿದಿಟ್ಕೊಂಡಿರುವಂಥ ಪನೀರನ್ನ ಹಾಕೋತೀನಿ ನೋಡಿರಿ. ಕೊನೆಯದಾಗಿ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿನೂ ಹಾಕೋತೀನಿ ನೋಡಿರಿ. ಈಗ 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ ಎಲ್ಲನೂ ಒಂದು ಸತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ನೋಡಿರಿ, ಈ ಥರ ಎಲ್ಲನೂ ಒಂದು ಸತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ kaju paneer masala ರೆಡಿ ಆಯ್ತು ನೋಡಿರಿ.
ನೋಡಿದ್ರಲ್ರಿ ಹೆಂಗೆ ಮಾಡೋದು ಅಂಥೇಳಿ. ನೀವು ಇವತ್ತೇ ಈ ರೆಸಿಪಿನ ಟ್ರೈ ಮಾಡಿ ನೋಡಿರಿ, ಖಂಡಿತವಾಗಿಯೂ ಎಲ್ರಿಗೂ ಇಷ್ಟ ಆಗ್ತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆನೂ ಶೇರ್ ಮಾಡಿಕೊಡ್ರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.